Hello friends, welcome to Curry Chatty Cooking Channel. ಇವತ್ತು ನಾವು ಅದ್ಭುತವಾದಂಥ ರುಚಿಕರವಾದಂಥ ಒಂದು ಸೂಪ್ ತಯಾರಿಸೋಣ. ವೆಜಿಟೇಬಲ್ ಸೂಪ್, ತರಕಾರಿಯಿಂದ ಮಾಡಿರುವಂಥದ್ದು. ಅದು ಯಾವ ರೀತಿ ಮಾಡೋದು, ಸಿಂಪಲ್ಲಾಗಿ ಆರೋಗ್ಯಕ್ಕೆ ತುಂಬ ಉತ್ತಮ, ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿನ ಹಚ್ಕೋಬೇಕು. ಆಮೇಲೆ ಕೆಲವು ವೆಜಿಟೇಬಲ್ಸನ್ನು ನಾವು ಇದರ ಜೊತೆ ಆ್ಯಡ್ ಮಾಡೋಣ. ತುಂಬ ಜಾಸ್ತಿ ಏನಿಲ್ಲ, ತುಂಬ ಸಿಂಪಲಾಗಿ ಮಾಡುವಂಥದ್ದು, ತುಂಬ ಉತ್ತಮ. ಹಾಗೆ ಒಂದು ಕ್ಯಾರೆಟನ್ನ ಇಲ್ಲಿ ತಗೊಂಡಿದ್ದೀನಿ, ಇದನ್ನು ಕೂಡ ಸಣ್ಣಕ್ಕೆ ಹಚ್ಚೋಣ ಈ ಥರ. ಆಮೇಲೆ ಒಂದು ಮೂರು ನಾಲ್ಕೈದು ಬೀನ್ಸು, ಅದನ್ನು ಕೂಡ ಸಣ್ಣಕ್ಕೆ ಹೆಚ್ಚ್ತಾ ಇದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಹಾಗೆ ಒಂದು ಸಣ್ಣ ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಬೇಜು, ಒಂದು ಸಣ್ಣ ಪೀಸು, ಅದನ್ನು ಸಣ್ಣಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಪ್ರಿಂಗ್ ಆನಿಯನ್ ಒಂದು ಸ್ವಲ್ಪ, ಅದನ್ನು ಕೂಡ ಸಣ್ಣಕ್ಕೆ ಹಚ್ಚಬೇಕು ಈ ಥರ. ಆಮೇಲೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗ್ರೀನ್ ಪೀಸು. ಇವಿಷ್ಟನ್ನು ನೀಟಾಗಿ ನಾವು ತೆಗೆದಿಡಬೇಕು. ಇನ್ನು ಸ್ವಲ್ಪ ಇದು ಕೊರಿಯಾಂಡರ್ ಲೀಫು, ಇನ್ನೊಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿಯನ್ನು ತಗೊಳ್ತಾ ಇದ್ದೀನಿ, ಅದನ್ನು ಸಣ್ಣಕ್ಕೆ ಹೆಚ್ಚ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಪೀಸು ಶುಂಠಿ. ಇನ್ನು ಒಲೆಯಲ್ಲಿ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಇನ್ನು ಅದಕ್ಕೆ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡೋಣ. ಬೆಳ್ಳುಳ್ಳಿ, ಶುಂಠಿ. ಕಾವು ಸ್ವಲ್ಪ ಕಮ್ಮಿ ಇಡಬೇಕು, ಸ್ವಲ್ಪ ಜಾಸ್ತಿ ಆಯಿತು. ಬಟ್ ಎನಿವೆ ಇದೊಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬ್ರೌನು ಕಲರ್ಗೆ ಬಂದಮೇಲೆ ಸ್ವಲ್ಪ ನೀರುಳ್ಳಿ ಹಾಕೋಣ. ಈರುಳ್ಳಿ ಈರುಳ್ಳಿನ ಸ್ವಲ್ಪ ರೋಸ್ಟ್ ಮಾಡುವ. ಇಲ್ಲಿ ನಾವು ರೆಡಿ ಮಾಡಿಟ್ಟಂತಹ ವೆಜಿಟೇಬಲ್ಸನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡೋಣ.
ಚೆನ್ನಾಗಿ ಒಂದು ಥರ್ಟಿ ಸೆಕೆಂಡು ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಹುರಿಬೇಕು. ಅದಾದಮೇಲೆ ನೀರು ಆ್ಯಡ್ ಮಾಡೋಣ. ಸ್ವಲ್ಪ ಜಾಸ್ತಿನೇ ಹಾಕೊಂಡು ಅದೊಂದು ಸ್ವಲ್ಪ ಮುಳುಗಿ ನಿಲ್ಲುವಷ್ಟು ನೀರು ಆ್ಯಡ್ ಮಾಡಬೇಕು. ನಾನೊಂದು ನಾಲ್ಕು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ ಇದಕ್ಕೆ. ಇನ್ನು ಚೆನ್ನಾಗಿ ವೆಜಿಟೇಬಲ್ಸ್ ಬೇಯಬೇಕು. ಚೆನ್ನಾಗಿ ಬೇಯಿಸೋಣ ಇದನ್ನು. ಚೆನ್ನಾಗಿ ಕುದೀತಾ ಇದೆ ಈಗ. ಇನ್ನು ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಇವಾಗ ಆಲ್ಮೋಸ್ಟು ತರಕಾರಿ ಎಲ್ಲ ಬೆಂದಿದೆ. ಇನ್ನೊಂದು ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಸೂಪ್ ಜೊತೆ ಸೇರಿಸ್ಕೋಬೇಕು. ಯಾಕಂದರೆ ಆ ಒಂದು ಥಿಕ್ನೆಸ್ ಸಿಗೋದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡುವಂಥದ್ದು. ಕಾರ್ನ್ಫ್ಲೋರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಇನ್ನು ಅದನ್ನು ಇದಕ್ಕೆ ಸೂಪ್ಗೆ ಆ್ಯಡ್ ಮಾಡಿಕೊಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೊಂದು ಸ್ವಲ್ಪ ಪೆಪ್ಪರ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಸೂಪು ರೆಡಿಯಾಗಿದೆ ಗೆಳೆಯರೆ. ಇದು ಥಿಕ್ನೆಸ್ ಇವಾಗ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಕೊರಿಯಾಂಡರ್ ಲೀಫ್ನ ಆ್ಯಡ್ ಮಾಡೋಣ ಅದಕ್ಕೆ. ಹೀಗೆ ಸುಮ್ಮನೆ ಒಂದು ಸರಿ ಮಿಕ್ಸ್ ಮಾಡಿ ನಾವು ತೆಗಿಬೋದು. ನಾವು ಸೂಪ್ ರೆಡಿಯಾಗಿದೆ. ಈಗ ಅದರ ಥಿಕ್ನೆಸ್ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೂಪ್ ಅಂದರೆ ಸಕ್ಕತ್ತಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ಮಸ್ತಾಗಿದೆ ಗೆಳೆಯರೆ. ನೀವು ಮನೇಲಿ ಮಾಡಿ ನೋಡಿ. ಈ ಸಿಂಪಲ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬೈ ಬೈ.